ನೋಡ್ರಿ, ಕುಟುಂಬದವ್ರು ತಪ್ಪಿಸಿದ್ರೆ ಇವತ್ತು ಬೆಂಬಲಿಗರ ಸಭೆ ಆಯ್ತು. ನಮ್ಮ ಇದು ತಪ್ಪಿಸಿದವ್ರು ನೀವು ಕೇಳಬೇಕು. ಅವ್ರು ಯಾರು ಆರೋಪ ಮಾಡಿದಾರಲ್ಲ ಅವರಿಗೆ ಏನು ಪ್ರೂಫ್ ಇದೆ ತಪ್ಪಿಸಿದ್ದಾರೆ ಅಂತ ಹೇಳೋದಕ್ಕೆ ಅಂತೇಳಿ. ನಮಗೆ ಉತ್ತರ ಸಿಕ್ಕಿಲ್ಲ ಅಂತ ಏನ್ ಹೇಳ್ತಾ ಇದ್ದೀನಿ, ಅದು ಮುಗಿದೋದ ಅಧ್ಯಾಯ. ನಾನು ಒಂದೇ ಮಾತು ಹೇಳ್ದೆ, ಹೊಸ ಅಧ್ಯಾಯ ಅಂತೇಳಿ. ಈ ಈ ಇದೇ ತರ ಮುಂದುವರೆದಿದ್ರೆ ಇತಿಹಾಸ ಇತಿಹಾಸದಲ್ಲಿ ಮಹಾಭಾರತ ರಾಮಾಯಣ ಇರ್ತಾನೆ ಇರ್ಲಿಲ್ಲ. ಮಹಾಭಾರತದಲ್ಲಿ ಎಲ್ಲವೂ ಒಳಗೊಂಡಿದೆ. ಕೃಷ್ಣನೂ ಇದ್ದ, ಕರ್ಣನೂ ಇದ್ದ, ಸಹಯೋಗನೂ ಇದ್ದ. ಈಗ ಮುಂದಿನ ದಿನಮಾನದಲ್ಲಿ ಇತಿಹಾಸ ಒಂದೇ ತರ ಇರೆಯಲ್ಲ. ಆ ಮಹಾಭಾರತ ಆಗುತ್ತೋ ರಾಮಾಯಣ ಆಗುತ್ತೋ ಅದು ಮುಂದಿನ ದಿನಮಾನದಲ್ಲಿ ಕಾದ್ ನೋಡೋಣ. ಇನ್ನ ಅಸೆಂಬ್ಲಿ ಎಲೆಕ್ಷನ್ಗೆ ನಾಲ್ಕು ವರ್ಷ ಇದೆ, ಪಾರ್ಲಿಮೆಂಟಿಗೆ ಇನ್ನ ಐದು ವರ್ಷ ಇದೆ. ನಮ್ಮ ಜಿಲ್ಲೆ ನಮ್ಮ ಹಕ್ಕು ನಮ್ಮದು ಅಷ್ಟೇ. ಅವ್ರಿಗೆ ಬಿಟ್ಟಿದ್ರಿ, ವಾಪಸ್ ಬರ್ತಾರೋ ಕೆಲಸ ಮಾಡ್ತಾರೋ ಬಿಡ್ತಾರೋ, ಅವರು ಕ್ಯಾಂಡಿಡೇಟ್ ಆದವರು ನಾವ್ ಹೇಳಕ್ಕಾಗಲ್ಲ. ನೋಡ್ರಿ, ಅವರು ಬರ್ತಾರೋ ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ. ನಾನು ಈ ಜಿಲ್ಲೆಯವಳು, ನಾನು ಮದುವೆ ಆಗಿ ಇಪ್ಪತ್ತ ಮೂರು ವರ್ಷ ಆಗ್ತಾ ಬಂತು. ನಾನು ಇಪ್ಪತ್ತೆರಡು ವರ್ಷದಿಂದನೂ ನಾನು ಸತತವಾಗಿ ಮದುವೆ ಆಗಿ ಒಂದು ವರ್ಷಕ್ಕೆ ನಾನು ರಾಜಕೀಯದಲ್ಲಿ ಇಳಿದು ಕೆಲಸ ಮಾಡಿದಂಥವಳು. ಇಪ್ಪತ್ತೆರಡು ವರ್ಷದಿಂದನೂ ಜಿಲ್ಲೆಯಲ್ಲಿ ಕೆಲಸ ಮಾಡಿದಂಥವಳು. ನನ್ನ ಜಿಲ್ಲೆಯ ಜನರ ಕಾಳಜಿ ನನಗಿದೆ. ನನ್ನ ಜಿಲ್ಲೆ ನನ್ನ ಮನೆ ಇದ್ದಂಗೆ, ಯಾವತ್ತೂ ಕೂಡ ನನ್ನ ಕುಟುಂಬದ ಸದಸ್ಯರಿದ್ದಂಗೆ ಜಿಲ್ಲೆಯ ಜನರು. ಅವರಿಗೆ ಒಂದು ಕನ್ಫ್ಯೂಸ್ ಇತ್ತು, ಮೇಡಮ್ ಮತ್ತೆ ವಾಪಸ್ಸು ನಮ್ಮ ಜಿಲ್ಲೆ ನಮ್ಮ ಸ್ಪ ಕಷ್ಟಗಳಿಗೆ ಸ್ಪಂದಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಟಿಕೆಟ್ ಕೊಡಲಿಲ್ಲ ಅಂತೇಳಿ ಮನನೊಂದು ಮನೆ ಸೇರಿಬಿಟ್ರೋ ಏನೋ, ಇವೆಲ್ಲ ಆತಂಕಗಳು ಇದ್ದಾಗ ನಾವು ಅದಕ್ಕೆ ಒಂದು ಸ್ಪಷ್ಟವಾದಂಥ ನಿಲುವನ್ನು ನಾವು ತಿಳಿಸ್ಬೇಕಾಗತ್ತೆ. ಅಧಿಕಾರ ಇದ್ರೂ ಅಷ್ಟೇ, ಅಧಿಕಾರ ಇಲ್ಲ ಅಂದ್ರೂ ವೀಣಾ ಕಾಶಪ್ಪನವ್ರು ಸದಾ ನಿಮ್ಮ ಸೇವೆಯಲ್ಲಿ ಯಾವಾಗೂ ಕೂಡ ಇರ್ತೀವಿ. ನಾವು ಫೈಟರ್ ಫೈಟರ್ ಆಗಿ ಏನೇ ಬಂದರೂ ಕೂಡ ಎದುರಿಸುವಂಥ ಅದನ್ನು ನೋಡ್ರಿ, ಅದಕ್ಕೆ ಇನ್ನೂ ಸಮಯ ಇದೆ. ನಾನು ನನ್ನ ಫೌಂಡೇಶನ್ ವತಿಯಿಂದ ನಾನು ಕೆಲಸ ಮಾಡ್ತಾ ಇರೋದು. ಈಗ ರಾಜಕಾರಣ ಮಾಡೋದಕ್ಕೆ ಇಲ್ಲ. ವೀಣಾ ಕಾಶಪ್ಪನವರು ರಾಜಕಾರಣ ಮಾಡಿ ಜಿಲ್ಲೆಯಲ್ಲಿ ಮಾಡುವಂಥದ್ದು ಏನಿಲ್ಲ, ರಾಜಕಾರಣ ಮಾಡುವ ಅಗತ್ಯನೂ ಇಲ್ಲ. ಜಿಲ್ಲೆ ಜನರಲ್ಲಿ ಮನೆ ಮನೆ ಮನದಲ್ಲಿ ನಾನು ಮನೆ ಮಾತಾಗಿರ್ಬೇಕಾದ್ರೆ ಇಲ್ಲಿ ನಾನು ರಾಜಕಾರಣ ಮಾಡುವಂಥ ಅಗತ್ಯ ಏನಿದೆ ಹೇಳ್ರಿ. ಈಗ ಅದಕ್ಕಿನ್ನ ಡಿಸೈಡ್ ಮಾಡೋದಕ್ಕೆ ಸಾಕಷ್ಟು ಸಮಯ ಇದೆ. ಸ ಆ ಸಮಯ ಬಂದಾಗ ನಾವು ನಿರ್ಧಾರ ಮಾಡೋಣ. ಪಕ್ಷ ಯಾವುದೇ ಒಂದು ಹುದ್ದೆಯನ್ನು ಕೊಟ್ಟರು ಕೂಡ ನಾನು ಪಕ್ಷ ಒಂದು ಸ್ಥಾನಮಾನವನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಯಾವುದೇ ಸ್ಥಾನಮಾನವನ್ನು ಕೊಟ್ಟರು ನಾನು ಸ್ವೀಕರಿಸ್ತೀನಿ. ಪಕ್ಷದಲ್ಲಿ ನಾವು ಯಾವತ್ತೂ ಕೂಡ ಶಿಸ್ತಿನ ಸಿಪಾಯಿ ಕೆಲಸ ಮಾಡ್ತೀವಿ. ಆಕಾಂಕ್ಷಿ ಅಂತ ಹೇಳೋದಕ್ಕಾಗಲ್ಲ ರೀ. ಪಕ್ಷ ಇವತ್ತು ನಾನು ಆಕಾಂಕ್ಷಿ ಅಂತ ಹೇಳಿದ್ದೆ, ನನಗೆ ಪಾರ್ಲಿಮೆಂಟ್ರಿ ಆಕಾಂಕ್ಷಿ ಅಂತ ಹೇಳ್ತಾನೆ ಬಂದ ನಾನು. ನಾವು ಹೇಳೋದೊಂದು, ಅದು ಪಕ್ಷದ ಒಂದು ಇದು ಇರುತ್ತೆ. ಅವ್ರು ಏನೇ ಕೊಟ್ಟರು ಕೂಡ ಇವತ್ತು ನಾವು ಅದನ್ನು ಸ್ವೀಕಾರ ಮಾಡಿ ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡ್ತೀವಿ. ಅವ್ರು ಯಾವುದೇ ಜವಾಬ್ದಾರಿ ಕೊಟ್ಟರು ನಾವು ಸಮರ್ಪಕವಾಗಿ ನಿಭಾಯಿಸ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ.